Ashwaramanuja media private limited ವತಿಯಿಂದ ನಿನ್ನೆ ವಿದ್ಯುತ್ ಸುರಕ್ಷಿತ ಮಹಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದು ಆ ಬೆಂಗಳೂರಿನ ರಾಜಾಜಿನಗರದ ಕೆಇಬಿ ಸಮುದಾಯ ಭವನದಲ್ಲಿ ವಿದ್ಯುತ್ ಜಾಗೃತಿ ಬಗ್ಗೆ ಸಾಮಾಜಿಕ ಅರಿವನ್ನು ಮೂಡಿಸಲಿಕ್ಕೆ ವಿಶೇಷವಾದಂತಹ ಅಭಿಯಾನ ಕಾರ್ಯಕ್ರಮ ನಡೀತು. ಕರ್ನಾಟಕ ಸರ್ಕಾರದ ವಿದ್ಯುತ್ ಪರಿವೀಕ್ಷಣಾ ಇಲಾಖೆ ಮತ್ತು ಕೆಪಿಟಿಸಿಎಲ್ BESCOM ಪ್ರೋತ್ಸಾಹದೊಂದಿಗೆ halo power limited ಹಾಗೂ ashwa bhaskara seva trust ಸಹಯೋಗದಲ್ಲಿ ವಿದ್ಯುತ್ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಶ್ವರಾಮಾನುಜ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ವ್ಯವಸ್ಥಾಪಕ ನಿರ್ದೇಶಕರು ರಾಮಚಂದ್ರ ಆರ್ ಆನ್ವೇರಿ, ಮುಖ್ಯ ವಿದ್ಯುತ್ ಪರಿವೀಕ್ಷಕ ತಿತಿರಾ ಎನ್ ಅಪ್ಪಚ್ಚು, ಇನ್ನು ವಿದ್ಯುತ್ ಪರಿವೀಕ್ಷಕ ಭೀಮಾಶಂಕರ್, ವಿದ್ಯುತ್ ಗುತ್ತಿಗೆದಾರ ಎನ್ ಸುರೇಶ್ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ನಂತರ ಮುಖ್ಯ ವಿದ್ಯುತ್ ಪರಿವೀಕ್ಷಕ ತಿಥಿರಾ ಎನ್ ಅಪ್ಪಚ್ಚು ಕೈಪಿಡಿ ಬಿಡುಗಡೆಯನ್ನ ಮಾಡಿದ್ರು. ಅಶ್ವರಾಮಾನುಜ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾದ ರಾಮಚಂದ್ರ ಆರ್ ಆನವೇರಿ ಅವರು ಸೇರಿದಂತೆ ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಅಲ್ಲದೆ ವಿದ್ಯುತ್ ವಾಣಿ ವಿಶೇಷ ಕಾರ್ಯಕ್ರಮದಲ್ಲಿ BESCOM ಸಿಬ್ಬಂದಿ ವರ್ಗದ ಹಲವರು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೂಡ ನಡೆಯಿತು.
Ramanuja private limited, Hello Power Private Limited, Ashwabhaskara Seva ಟ್ರಸ್ಟ್ನ ಮುಖ್ಯ ರೂವಾರಿಗಳು ವಿದ್ಯುತ್ ವಾಣಿಯ ಇಂದಿನ ಕಾರ್ಯಕ್ರಮ ಸತತವಾಗಿ ಐದನೇ ವರ್ಷ ಮಾಡ್ತಾ ಇರುವಂತಹ ಕಾರ್ಯಕ್ರಮ ವಿದ್ಯುತ್ ವಾಣಿಯಿಂದ ವಿದ್ಯುತ್ ಸುರಕ್ಷತಾ ಮಹಾಅಭಿಯಾನ ಇಲ್ಲಿಂದ ಆರಂಭ ಆಗಿ ವರ್ಷ ಪೂರ್ತಿ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಸುರಕ್ಷತೆಯ ವಿಚಾರವಾಗಿ ಅರಿವು ಮೂಡಿಸುವಂತಹ ಒಂದು ಮಹತ್ತರವಾದಂತಹ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ವಿದ್ಯುತ್ ವಾಣಿಯಿಂದ ಆಗ್ತಾ ಇರುವಂಥದ್ದು. ಅದಕ್ಕೆ ಮುಖ್ಯ ಕೇಂದ್ರ ಬಿಂದು, ಮುಖ್ಯ ಕಾರಣ ಯೋಜನೆಯನ್ನ ಕಾರ್ಯರೂಪಕ್ಕೆ ತಂದಂಥವರು ರಾಮಚಂದ್ರ ಆರ್ ಆನವೇರಿಯವರು. ಒಂದೊಮ್ಮೆ ಜೋರಾದ ಚಪ್ಪಾಳೆ ಬರಬೇಕು. ಪ್ರೀತಿಯ ಪ್ರೀತಿಯ ಧನ್ಯವಾದಗಳು ಸರ್. ನಿಮ್ಮಿಂದ ಈ ಥರದ ಇನ್ನಷ್ಟು ಮಹತ್ತರದ ಕಾರ್ಯಗಳ ನಿರೀಕ್ಷೆಯಲ್ಲಿ ನಾಗರಿಕ ಸಮಾಜ ಇದೆ. ಮತ್ತೊಮ್ಮೆ ತಮಗೆ ಪ್ರೀತಿಯ ಧನ್ಯವಾದಗಳು. ಜೋರಾದ ಚಪ್ಪಾಳೆ ಬರಬೇಕು ರಾಮಚಂದ್ರ ಸರ್ಗೆ. ಅಶ್ವರಾಮಾನುಜ ಪ್ರೈವೇಟ್ ಲಿಮಿಟೆಡ್
ಬಹಳ ಫ್ರೆಂಡ್ಲಿ ಆಗಿರ್ತದೆ. ವಿದ್ಯುತ್ ಇಲ್ಲದೆ ನಾವು ಮನಕುಲನೇ ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೂ ಆಗಲ್ಲ. ಪ್ರತಿಯೊಂದು ಕಾರ್ಬಾರಿಗೂ ವಿದ್ಯುತ್ ಬೇಕೇ ಬೇಕು. ಬಟ್ ಪ್ರಾಪರಾಗಿ ಯುಟಿಲೈಸ್ ಮಾಡ್ಕೊಳ್ಬೇಕು. ನಮ್ಮ ದೇಹದಲ್ಲಿ ಒಂದು ತರ್ಟಿ ಮಿಲಿಯಾಂಪ್ಸ್ ಅಥವಾ ಅದಕ್ಕಿಂತ ಜಾಸ್ತಿ ಕರೆಂಟ್ ಹರಿದ್ರೆ we get severe pain, respiratory arrest, extreme muscular contraction ಉಂಟಾಗಿ ಆ ಹ್ಯೂಮನ್ ಬಾಡಿ ಎಲೆಕ್ಟ್ರಿಕ್ಯೂಷನ್ಗೆ ನಾಂದಿ ಹಾಡುತ್ತೆ. ಈ ನಂಬರ್ ಆಫ್ ಆಕ್ಸಿಡೆಂಟ್ಸ್ ದೇಶದಲ್ಲಿ ಏನು ಕರ್ನಾಟಕದಲ್ಲಿ ತಗೊಂಡ್ರೂ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಇದು ಭಾಳ ಕಳವಳ. ಯಾಕೆಂದರೆ ಕರ್ನಾಟಕದಲ್ಲಿ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ, ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸುಮಾರು ಐನೂರ ಮೂವತ್ತಾರು fatal to human beings accident ಆಗಿದೆ. ನಾನ್ ಫೇಟಲ್ ಹ್ಯೂಮನ್ ಬೀಯಿಂಗ್ಸ್ ತಗೊಂಡ್ರೆ one eighty eight, fatal to you animals ತಗೊಂಡ್ರೆ ಸ್ಟ್ಯಾಟಿಕ್ಸು ಫೈವ್ ಸಿಕ್ಸ್ಟಿ ಫೋರ್ ಆಗಿದೆ. ಹನ್ನೆರಡು ಆನೆಗಳು ಎಲೆಕ್ಟ್ರಿಕ್ಯೂಷನಿಂದ ಪ್ರಾಣ ತ್ಯಾಗ ಮಾಡಿದ್ದಾವೆ. ನಿಮಗೆಲ್ಲ ಗೊತ್ತು.
ನನಗೆ ಗೊತ್ತಿರೋ ಹಾಗೆ ವಿದ್ಯುತ್ is a invisible demon ಅಂತ ಹೇಳ್ತೀವಿ. ಅದು ಕಣ್ಣಿಗೆ ಕಾಣಿಸದೇ ಇರುವಂಥ ಒಂದು ಆ, ವಸ್ತು ಅಂತಿರೋ, I don't know ಏನಂತೀರಿ. It is actually a flow of electrons. The electrons volunteer ಆಗಿ ಅವೆಲ್ಲೂ ಹೋಗಲ್ಲ. ನಾವು ಯಾವ ಥರ ಫ್ಲೋ ಮಾಡೋದಕ್ಕೆ ಬಿಡ್ತೀವಿ, ಆ ರೀತಿ ಹೋಗ್ತಾ ಇರುತ್ತೆ. So you you can always control the flow of electrons. So ಯಾವಾಗ ನೀವು ಎಲೆಕ್ಟ್ರಾನ್ಸ್ ಫ್ಲೋನ ಕಂಟ್ರೋಲ್ ಮಾಡದೆ ಫ್ರೀಯಾಗಿ ಬಿಟ್ಬಿಡ್ತೀರಿ, ಆವಾಗ ಇದು ಆ, ಈಗ ಸಾಹೇಬರು ಏನು ಹೇಳಿದ್ರು, ಆ, ಸೋರಿಕೆ ಆಗುತ್ತೆ, ಅವೆಲ್ಲ ಆಗೋದು it is because of the uncontrol movement of electrons. So ಅದನ್ನು ನ- ಎಲ್ಲ ವಿದ್ಯಾರ್ಥಿಗಳು ಮೇ ಬಿ ಮುಂದೆ ಓದ್ತೀರಿ ಅಂತ ಅನ್ಸುತ್ತೆ. ಸೊ ನಾವು ಯಾವುದೇ ಒಂದು ವಸ್ತುನ ಕಂಟ್ರೋಲ್ ಆಗಿ ಯೂಸ್ ಮಾಡಿಕೊಂಡ್ರೆ ಅಪಘಾತ ಆಗೋದಕ್ಕೆ ಆ, ಆಗೋ ಆಗ- ಕಾರಣ ಆಗೋದಿಲ್ಲ.
ವಿದ್ಯುತ್ತಿನ ಸ- ಸುರಕ್ಷತೆ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನು ವಹಿಸ್ತೀವಿ. ಕಳೆದ ಸಾಲಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐನೂರ ಮೂವತ್ತಾರು ಜನ ವಿದ್ಯುತ್ತಿನ ವಿಧ ವಿಧವಾದ ರೀತಿಯಲ್ಲಿ ಸುಮಾರು ಐನೂರ ಮೂವತ್ತಾರು ಜನ ಸಾವಿಗೀಡಾಗಿದ್ದಾರೆ. ನೂರ ಎಂಬತ್ತು ಜನ ಆ, ಮರಣಾಂತಿಕವಲ್ಲದ, ಅಂದರೆ ಕೈಕಾಲು ಕಳ್ಕೊಳ್ಳೋದು ಅಥವಾ ತೀವ್ರತರವಾದ ಆ, ಅಂಗವೈಕಲ್ಯ ಆಗಿರುತ್ತೆ. ಹಾಗೂ ಸುಮಾರು ನೂರ ಐನೂರ ಅರವತ್ನಾಲ್ಕು ಪ್ರಾಣಿಗಳು ಸತ್ತಿದ್ದಾವೆ. ಇಷ್ಟೆಲ್ಲ ಅಪ ವಿದ್ಯುತ್ ಅಪಘಾತಗಳು ಹೇಗೆ ಸಂಭವಿಸ್ತವೆ, ಯಾವ ಕಾರಣದಿಂದ ಸಂಭವಿಸ್ತವೆ ಅನ್ನೋದ್ರ ಬಗ್ಗೆ ವಿದ್ಯುತ್ ನಮ್ಮ ಪರಿವೀಕ್ಷಣಾ ಇಲಾಖೆಯಿಂದ ವಿವರವಾದ ತನಿಖೆಯನ್ನು ನಡೆಸಿ ತನಿಖಾ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಸರ್ಕಾರದಿಂದ ಅದನ್ನು ಮುಂದೆ ಈ ರೀತಿ ಅಪಘಾತಗಳು ತಡೆಯಬೇಕೆ ಏನೆಲ್ಲ ಕ್ರಮಗಳನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ನಮ್ಮ ಮುಖ್ಯ ವಿದ್ಯುತ್ ಪರಿವೀಕ್ಷಕರವರ ಮಾರ್ಗದರ್ಶನದಲ್ಲಿ ಈಗಾಗಲೇ ಸ- ಸರ್ಕಾರಕ್ಕೆ ಹಲವು ವರದಿಗಳನ್ನು ಸಲ್ಲಿಸಿದ್ದೀವಿ.